Good morning friends, Vijaylaxmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನೇನು ನಡೆಯುತ್ತಂತ ತೋರಿಸ್ತೀನಿ. ಇನ್ನು ಟಿಫನ್ ಮಾಡಬೇಕು, ಎಲ್ಲ ಕೆಲಸ ಆಗೈತಿ, ಟಿಫನ್ ಮಾಡಬೇಕು. ಟಿಫನ್ ಮಾಡಿ ಬ್ಲೌಸ್ ಕಟ್ಟಿಂಗ್ ಅದಾವೆ, ಕ್ಲ ಕಟ್ಟಿಂಗ್ ಮಾಡಿಕೊಂಡು ಆ ನಂತರ ರಾಟಿ ಮೇಲೆ ಕುಂದಿರ್ತಾನೆ. ಇಷ್ಟು ಸ್ಟಿಚ್ ಮಾಡಿ ಆಮೇಲೆ ನಿಮ್ಗೆ ಸಿಗುತ್ತಾನೆ. ಪನ್ನೀರ್ ವೆಜ್ ಫ್ರೈಡ್ ರೈಸ್ ಮಾಡ್ತೀನಿ. ಈಗ ಈರುಳ್ಳಿ ಹಾಕ್ತೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಎರಡು ಕಟ್ ಮಾಡೀನಿ ಹಸಿಮೆಣ್ಸಿನ್ಕಾಯಿ. ಬ್ಯಾಡಗಿ ಹಸಿಮೆಣ್ಸಿನ್ಕಾಯಿ ಅದ, ಖಾರದ್ದಲ್ಲ. ಈಗ ಬೀನ್ಸ್ ಹಾಕೋತೀನಿ. ಬೀನ್ಸ್, ವಟಾಣಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ, ಮೊದಲೇ ಮಾಡಿ ಇಟ್ಕೊಂಡೇನಿ ಮೊನ್ನೆ ಸಂಡೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಈಗ ಕೈಯಾಡಿ ಆಮೇಲೆ ಗಜ್ರಿ ಇದು ಹಾಕ್ಕೊಂತೀನಿ, ಕ್ಯಾಬೇಜ್. ಆಮೇಲೆ ಕ್ಯಾಬೇಜ್ ಕ್ಯಾಬೇಜ್ ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ, ಬಾಯಾಗ ಕ್ರಿಸ್ಪಿಯಾಗಿ ಬರ್ಬೇಕದ, ಕುರು ಕುರು ಅಂತ. ಈಗ ಸೋಯಾ ಸಾಸ್, ವೆನಿಗರ್ ಹಾಕ್ಕೊತೀನಿ.
ಈಗ ವೆನಿಗರ್ ಹಾಕ್ತೇನೆ, ಒಂದು ಅರ್ಧ ಸ್ಪೂನ್ ಅಷ್ಟು, ಜಾಸ್ತಿ ಹಾಕಲ್ಲ, ಜಾಸ್ತಿ ಬೇಡ, ಇದು ಒಂದು ಅರ್ಧ ಸ್ಪೂನ್ ಅಷ್ಟು. ಸ್ವಲ್ಪ ಕೆಚಪ್, ಜಾಸ್ತಿ ಬೇಡ, ಅದು ಒಂದು ಸ್ಪೂನ್ ಸಾಕು. ಆಮೇಲೆ ಮಿಕ್ಸ್ ಮಾಡಿಬಿಡ್ತೇನೆ. ಆಮೇಲೆ ಪೆಪ್ಪರ್ ಪೌಡ್ರ್ ಹಾಕ್ತೇನೆ. ಬೇಕಂದ್ರೆ ಮತ್ತೆ ಸ್ವಲ್ಪ ಇದು ಮಾಡಿ ಹಾಕೋತೇನೆ, ಕ್ರಷ್ ಮಾಡಿ. ಈಗ ಸಾಲ್ಟ್ ಹಾಕ್ಕೊತೇನೆ. ರೈಸ್ ಒಂದು ಸ್ವಲ್ಪ ಹಾಕಿರ್ತೇನೆ ಸಾಲ್ಟ್, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕೋತೇನೆ. ಆಮೇಲೆ ಗಜ್ರಿ ಹಾಕೋತೇನೆ. ಟೇಸ್ಟಿಗೆ ಅಂತಂದು ಸ್ವಲ್ಪ ಹೌದಲ್ನಷ್ಟು ಟೇಸ್ಟಿಂಗ್ ಪೌಡ್ರ್, ಹೌದಲ್ನಷ್ಟು ಒಂದು ನಾಲ್ಕು ಹೆಸರಷ್ಟೆ, ಜಾಸ್ತಿ ಬೇಡ. ಈಗ ಪುದೀನ ಸೊಪ್ಪು ಹಾಕೋತೇನೆ. ಈರುಳ್ಳಿ ಸೊಪ್ಪು ಲಾಸ್ಟ್ ಹಾಕೊತೀನಿ. ಈಗ ಪನ್ನೀರ್ ಹಾಕ್ತೇನೆ. ನೋಡಿ ಫ್ರೆಂಡ್ಸ್, ಕಾಳು ಮೆಣಸು ಕಡಿಮೆ ಐತಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಕ್ರಷ್ ಮಾಡಿ ಹಾಕೋತೀನಿ. ನೋಡಿ ಫ್ರೆಂಡ್ಸ್, ಕ್ರಷ್ ಮಾಡೀನಿ ಕಲ್ಲೊಳಗೆ ಹಾಕಿ ಈಗ ಹಾಕೋತೀನಿ. ಈಗ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ಏನಾಗಲ್ಲ, ಚಳಿಗಾಲ ಅಲ್ಲ, ತಿಂದಷ್ಟು ಚಲೋ. ಕಾಳು ಮೆಣಸು ಪೌಡ್ರು ನೋಡಿ ಫ್ರೆಂಡ್ಸ್, ಇದು ಪನ್ನೀರ್ ಹಿಡಿಯೋದ ತೋರ್ಸ್ಕೊಂಡು ನೆನಪಾಗಲಿಲ್ಲ, ಹಾಕಿಬಿಟ್ಟೆ. ಈಗ ರೈಸ್ ಹಾಕೋತೀನಿ. ಜಾಸ್ತಿ ಬಿಸಿ ಮಾಡಲ್ಲ, ಬಿಸಿ ರೈಸ್ ಅದು. ಈಗ ಗ್ಯಾಸ್ ಆಫ್ ಮಾಡ್ಕೋತೀನಿ. ಸ್ವಲ್ಪ ರೈಸ್ ಉದುರಾಗಬೇಕಾಯ್ತದ, ಬಿಸಿ ಐತಲ್ಲ ಅದಕ್ಕೆ. ನೋಡಿ ಫ್ರೆಂಡ್ಸ್, ಹಿಂಗಾಗೈತಿ. ಈಗ ಉಳ್ಳಾಗಡ್ಡಿ ತಪ್ಪಲ ಉದುರ್ಸ್ಕೋತೀನಿ. ಇನ್ನೊಮ್ಮೆ ಮಿಕ್ಸ್ ಮಾಡಿಬಿಡ್ತೇನೆ ಈ ಥರ. ಎಣ್ಣೆ ಹಾಕೀನಿ ಫ್ರೆಂಡ್ಸ್. ಈಗ ವೆಜ್ ಫ್ರೈಡ್ ರೈಸ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಇವೆರಡು ಮೈ ಮೆಜರ್ಮೆಂಟಿನವು, ಮೈ ಮೆಜರ್ಮೆಂಟಿಗೆ ಕಟಿಂಗ್ ಮಾಡೋ ಇವು. ಆಮೇಲೆ ಇವೆರಡು ಬ್ಲೌಸ್ ಮೆಜರ್ಮೆಂಟಿಗೆ ಕಟಿಂಗ್ ಮಾಡೋವು. ಲೈನಿಂಗ್ ಫಸ್ಟ್ ಲೈನಿಂಗ್ ಕಟ್ ಮಾಡ್ಕೊತೀನಿ, ಆನಂತರ ಬಟ್ಟೆ ಹಾಕ್ತೇನೆ. ಬ ಮೇಲೆ ಸಾಡಿ ಬ್ಲೌಸಿನೂ ಬಟ್ಟೆ ಹಾಕ್ತೇನೆ. ಹಾಕಿ ಕಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ತೇನೆ ಇವನು. ಇದು ಗೋಧಿ ಹಿಟ್ಟಿನ ದೋಸೆ ಮಾಡತ್ತೀನಿ. ಇದಕ್ಕೆ ಹಾಕೋದು ನಿಮಗೆ ತೋರ್ಸೋದು ಮರೆತೆ ನಾನು. ಫಸ್ಟ್ ಉಪ್ಪು, ಖಾರ, ಆಮೇಲೆ ಟೊಮಾಟಿ ಹಣ್ಣು, ಗಜ್ರಿ, ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ ಇಷ್ಟು ಹಾಕ್ಕೊಂಡಿನಿ. ಈಗ ಕಲಸ್ಕೊತೇನೆ. ಕಲಸ್ಕೊಂಡು ಆಮೇಲೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಹಿಂಗೆ ಕಲಸೇನಿ. ಇದು ಒಂದು ಹತ್ತು ನಿಮಿಷ ನೆನೀಲಿ, ಆನಂತರ ದೋಸೆ ಹಾಕ್ತೀನಿ. ಇದು ಗೋಧಿ ಹಿಟ್ಟಿನ ದೋಸೆ ಮಾಡತ್ತೀನಿ. ಇದಕ್ಕೆ ಹಾಕೋದು ನಿಮಗೆ ತೋರ್ಸೋದು ಮರೆತೆ ನಾನು. ಫಸ್ಟ್ ಉಪ್ಪು, ಖಾರ, ಆಮೇಲೆ ಟೊಮಾಟಿ ಹಣ್ಣು, ಗಜ್ರಿ, ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ ಇಷ್ಟು ಹಾಕ್ಕೊಂಡಿನಿ. ಈಗ ಕಲಸ್ಕೊತೇನೆ. ಕಲಸ್ಕೊಂಡು ಆಮೇಲೆ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಹಿಂಗೆ ಕಲಸೇನಿ. ಇದು ಒಂದು ಹತ್ತು ನಿಮಿಷ ನೆನೀಲಿ, ಆನಂತರ ದೋಸೆ ಹಾಕ್ತೀನಿ.
ಈ ಥರ ಕೆಂಪಗೆ ಬೇಯಬೇಕು. ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬೇಕು. ಉಳ್ಳಾಗಡ್ಡಿ ಸ್ವೀಟ್ ಸ್ವೀಟ್ ಚಲೋ ಬೆಂದಿರ್ತಾವೆ.